ಅಕ್ಕಮಹಾದೇವಿ ಅನುಭವ ಪೀಠದ ವಾರ್ಷಿಕೋತ್ಸವ ಹಾಗೂ ಪೀಠಾರೋಹಣ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನಡೆಯಿತು. ಧಾರವಾಡ ಜಗನ್ಮಾತಾ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ ಕೂಡಲ ಸಂಗಮ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಧಾರವಾಡದ ಶರಣೆಯರಿಂದ ಧರ್ಮಗುರು ಪೂಜೆ ನಡೆಯಿತು. ಉದ್ಘಾಟನೆಯನ್ನ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅವರು ನೆರವೇರಿಸಿದರು. ನಂತರ ಅವರಿಗೆ ಪೀಠಾರೋಹಣ ನಡೆಯಿತು. ನಂತರ ಆಶೀರ್ವಚನ. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸದ್ಗುರು ಬಸವಕುಮಾರ ಸ್ವಾಮೀಜಿಯವರು, ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೂಜ್ಯ ಶ್ರೀ ಜಗದ್ಗುರು ಕಸ್ತೂರಿ ಮಾತಾಜಿ, ಪೂಜ್ಯ ಶ್ರೀ ಸದ್ಗುರು ಬಸವ ಪ್ರಕಾಶ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಬಸವಯೋಗಿ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಲಾವಣ್ಯ ದೇವಿ ಸೇರಿದಂತೆ ಮೊದಲಾದವರು ಶ್ರೀಗಳು ದಿವ್ಯ ಸಮ್ಮುಖ ವಹಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಫೂಲೆ, ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ಡಾಕ್ಟರ್ ಶಾಂತಾ ಬಿರಾದರ್, ಡಾಕ್ಟರ್ ವೀಣಾ ಬಿರಾದರ್, ಶಶಿಕಲಾ ಬಸವರೆಡ್ಡಿ, ತೆಲಂಗಾಣದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು ಶಂಕರಪ್ಪ ಪಾಟೀಲ್, ಕರ್ನಾಟಕದ ರಾಷ್ಟ್ರೀಯ ಬಸವದಳದ ರಾಜ್ಯಾಧ್ಯಕ್ಷ ವೀರೇಶ್, ಗೌರವಾಧ್ಯಕ್ಷರಾದ ಬಸವರಾಜ ಆನೆಗುಂದಿ, ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷರಾದ ಪೂಜಾ ಸವದತ್ತಿ, ರಾಷ್ಟ್ರೀಯ ಬಸವೇಶ್ವರದ ಪ್ರಧಾನ ಕಾರ್ಯದರ್ಶಿ ಅಜಯ್ ಚೌಹಾಣ್, ಪರಮೇಶ್ವರ್ ಕೆಂಗಾರ್, ಅಶೋಕ್ ಶೆಟ್ಟರ್, ರಮಾನಂದ್ ಕಮ್ಮಾರ್, ಸುಧಾ ಕಬ್ಬೂರ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.